ಬೇರೆಯವರಿಗೆ ಸದಾ ಒಳಿತನ್ನೇ ಬಯಸುವ ಜೀವಗಳಿಗೆ ದೇವರು ಹೆಚ್ಚು ಪರೀಕ್ಷೆಗಳನ್ನ ಒಡ್ತಾನೆ, ಅವರಿಗೆ ಕಷ್ಟಗಳ ಮೇಲೆ ಕಷ್ಟಗಳನ್ನ ಕೊಡ್ತಾನೆ ಅನ್ನೋ ಮಾತಿದೆ. ನಿಜಕ್ಕೂ ಆ ಮಾತು ಈಕೆಗೆ ಚೆನ್ನಾಗಿ ಒಪ್ಪುತ್ತೆ ಅನ್ಸುತ್ತೆ. ಈಕೆಯದು ಅದೇ ರೀತಿಯಾದಂತಹ ಬದುಕು, ಸದಾ ಬೇರೆಯವರಿಗೆ ಒಳಿತನ್ನ ಬಯಸ್ತಾ ಇದ್ದಂತಹ ಜೀವ. ತನಗೆ ಕಷ್ಟ ಆದ್ರೂ ಪರವಾಗಿಲ್ಲ, ಬೇರೆಯವರು ಖುಷಿ ಖುಷಿಯಾಗಿರ್ಬೇಕು ಅಂತ ಆಕೆಯ ಮನಸ್ಸು ಹಂಬಲಿಸ್ತಾ ಇತ್ತು. ಕೊನೆಗೆ ಅದೇ ರೀತಿ ಬದುಕಿದವರು. ಈಕೆಯ ಹೆಸರು ಅರ್ಚನಾ ಕಾಮತ್. ಆಕೆಯ ಹೆಸರು ಹೇಳಿದ್ರೆ ಸಾಕು, ಆಕೆಯ ಆತ್ಮೀಯರಿಗೆ ನೆನಪಾಗ್ತಾ ಇದ್ದಿದ್ದು ಆಕೆಯ ನಗುಮುಖ. ಈಗ ಆಕೆ ಕೇವಲ ನೆನಪಷ್ಟೇ. ಅರ್ಚನಾ ಕಾಮತ್ ಮಂಗಳೂರಿನ ಖ್ಯಾತ ಲೆಕ್ಕ ಪರಿಶೋಧಕ ಚೇತನ್ ಕಾಮತ್ ಅವರ ಪತ್ನಿ. ಸದಾ ಎಲ್ಲರಿಗೂ ಒಳಿತನ್ನೇ ಬಯಸ್ತಾ ಇದ್ದಂಥ ಅರ್ಚನಾ ಕಾಮತ್ ಇದೀಗ ಬೇರೊಂದು ಜೀವಕ್ಕೆ ಒಳಿತನ್ನೇ ಮಾಡಿ ಹೊರಟು ಹೋಗಿದ್ದಾರೆ. ಮೂವತ್ಮೂರು ವರ್ಷದ ಅರ್ಚನಾ ಕಾಮತ್ ಇವತ್ತು ಕೇವಲ ನೆನಪಷ್ಟೇ. ಅರ್ಚನಾ ಕಾಮತ್ ಅವರ ಪತಿ ಖ್ಯಾತ ಲೆಕ್ಕ ಪರಿಶೋಧಕ ಚೇತನ್ ಕಾಮತ್ ಅವರ ಸಂಬಂಧಿ, ಅಂದ್ರೆ ಅವರ ಚಿಕ್ಕಪ್ಪನ ಪತ್ನಿಗೆ ಲಿವರ್ ಸಮಸ್ಯೆ ಇತ್ತು. ಹಾಗಾಗಿ ಅವರು ಲಿವರ್ ಸಮಸ್ಯೆಗೆ ಯಾರಾದರೂ ದಾನಿಗಳು ಸಿಗ್ತಾರಾ ಅಂತ ಕಾಯ್ತಾ ಇದ್ರು. ಅದರಂತೆ ಹುಡುಕಾಟ ನಡೆಸಿದಾಗ ಯಾರ ರಕ್ತವೂ ಕೂಡ ಆಕೆಗೆ ಮ್ಯಾಚ್ ಆಗ್ತಾ ಇರಲಿಲ್ಲ. ಕೊನೆಗೆ ಅರ್ಚನಾ ಅವರ ರಕ್ತದ ಗುಂಪು ಹೊಂದಾಣಿಕೆ ಆಗಿತ್ತು. ಹಾಗಾಗಿ ಅರ್ಚನಾ ಲಿವರ್ ದಾನಕ್ಕೆ ಒಪ್ಪಿದ್ರು. ಅವರ ಕುಟುಂಬಸ್ಥರು ಕೂಡ ಒಪ್ಪಿಗೆಯನ್ನ ಸೂಚಿಸಿದ್ರು. ಅದರಂತೆ ಹನ್ನೆರಡು ದಿನಗಳ ಹಿಂದೆ ಅರ್ಚನಾ ಕಾಮತ್ ಅವರು ಬೆಂಗಳೂರಿನ ಅಪೋಲೋ ಆಸ್ಪತ್ರೆಯಲ್ಲಿ ತಮ್ಮ ಲಿವರ್ನ ಸ್ವಲ್ಪ ಭಾಗವನ್ನ ಅರವತ್ತ ಒಂಬತ್ತು ವರ್ಷದ ಅವರ ಸಂಬಂಧಿ ಮಹಿಳೆಗೆ ನೀಡಿದ್ರು. ಅದರ ಕಸಿ ಮಾಡಲಾಗಿತ್ತು. ಆರೋಗ್ಯದಿಂದಿದ್ದ ಅರ್ಚನಾ ಅವರನ್ನ ಕೆಲವು ದಿನಗಳ ಹಿಂದೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲಾಗಿತ್ತು. ಎಲ್ಲರೂ ಕೂಡ ಸಮಾಧಾನದ ನಿಟ್ಟುಸಿರು ಬಿಟ್ಟಿದ್ರು. ಅಯ್ಯೋ, ಏನೂ ಆಗಿಲ್ಲ, ಇಬ್ಬರು ಕೂಡ ಆರೋಗ್ಯವಾಗಿದ್ದಾರೆ ಅಂತ ಕುಟುಂಬಸ್ಥರೆಲ್ಲ ಖುಷಿ ಪಟ್ಟಿದ್ರು. ಆದ್ರೆ ಆ ಖುಷಿ ಕೆಲವು ದಿನಗಳಿಗೆ ಮಾತ್ರ ಸೀಮಿತವಾಗಿತ್ತು. ಮನೆಗೆ ಬಂದ ನಾಲ್ಕು ದಿನಗಳಲ್ಲೇ ಅರ್ಚನಾ ಅವರ ಆರೋಗ್ಯದಲ್ಲಿ ಏರುಪೇರು ಕಂಡು ಬಂದಿತ್ತು. ಆತಂಕಗೊಂಡಂತಹ ಮನೆಯವರು ಆಕೆಯನ್ನ ಮತ್ತೆ ಆಸ್ಪತ್ರೆಗೆ ದಾಖಲಿಸಿದ್ರು. ಅಲ್ಲಿ ಚಿಕಿತ್ಸೆಯನ್ನ ಕೊಡುವಂತಹ ಸಂದರ್ಭದಲ್ಲಿ, ಅಂದ್ರೆ ಸೆಪ್ಟೆಂಬರ್ ಹದಿನೈದರಂದು ಆಸ್ಪತ್ರೆಯಲ್ಲಿ ಅರ್ಚನಾ ಕೊನೆ ಉಸಿರೆಳೆದಿದ್ದಾರೆ. ಬಹು ಅಂಗಾಂಗ ವೈಫಲ್ಯದಿಂದ ಅರ್ಚನಾ ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಅರ್ಚನಾ ಅವರಿಂದ ಲಿವರ್ ಕಸಿ ಮಾಡಿಸ್ಕೊಂಡಂತಹ ಮಹಿಳೆ ಸದ್ಯಕ್ಕೆ ಆರೋಗ್ಯವಾಗಿದ್ದಾರೆ. ಅರ್ಚನಾ ಇನ್ನೊಂದು ಜೀವಕ್ಕೆ ಉಸಿರು ನೀಡಿ ತಾವು ಉಸಿರು ಚೆಲ್ಲಿದ್ದಾರೆ. ಅರ್ಚನಾ ಅವರ ಈ ಅಗಲಿಕೆಯಿಂದ ಅವರ ನಾಲ್ಕು ವರ್ಷದ ಪುಟ್ಟ ಕಂದಮ್ಮ ಅಮ್ಮನಿಲ್ಲದೆ ಅನಾಥವಾಗಿದೆ. ಅರ್ಚನಾ ಅವರ ಈ ಮಹತ್ ಕಾರ್ಯಕ್ಕೆ ಅನೇಕರು ಕಂಬನಿ ಮಿಡಿದಿದ್ದಾರೆ. ಈ ಕಾಲದಲ್ಲೂ ಕೂಡ ಇಂಥವರು ಇದ್ದಾರಾ ಅಂತ ಅಚ್ಚರಿಯನ್ನ ವ್ಯಕ್ತಪಡಿಸಿದ್ದಾರೆ.
ಇದೀಗ ನಾಲ್ಕು ವರ್ಷದ ಅರ್ಚನಾ ಅವರ ಕಂದಮ್ಮ ತಾಯಿಯಿಲ್ಲದೆ ತಬ್ಬಲಿಯಾಗಿದೆ. ಪತ್ನಿಯನ್ನ ಕಳೆದುಕೊಂಡ ಅವರ ಪತಿ ಚೇತನ್ ಕಾಮತ್ ಅವರ ನೋವು ಹೇಳತೀರದಾಗಿದೆ. ಅವರ ಆತ್ಮೀಯರೆಲ್ಲರೂ ಅರ್ಚನಾ ಅವರನ್ನ ನೆನೆಸಿಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ಅವರನ್ನ ಕಳೆದುಕೊಂಡ ಕುಟುಂಬಸ್ಥರ ನೋವು ಹೇಳತೀರದಾಗಿದೆ. ಇನ್ನು ಅರ್ಚನಾ ಅವರ ಅಗಲಿಕೆಗೆ ಅನೇಕರು ಕಂಬನಿ ಮಿಡಿದಿದ್ದಾರೆ. ನಳಿನ್ ಕುಮಾರ್ ಕಟೀಲ್, ಶಾಸಕರಾದ ವೇದವ್ಯಾಸ್ ಕಾಮತ್ ಕಂಬನಿ ಮಿಡಿದಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥಿಸಿದ್ದಾರೆ. ಇನ್ನು ಅರ್ಚನಾ ಅವರ ಈ ಕಾರ್ಯಕ್ಕೆ ಅನೇಕರು ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ನಿಜಕ್ಕೂ ಅವರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಅಂತಿದ್ದಾರೆ. ಒಟ್ನಲ್ಲಿ ಒಂದು ಜೀವವನ್ನ ಉಳಿಸೋದಕ್ಕೆ ಹೋದಂಥ ಅರ್ಚನಾ ಇದೀಗ ತಾವೇ ಉಸಿರು ಚೆಲ್ಲಿದ್ದು ನಿಜಕ್ಕೂ ಬೇಸರದ ಸಂಗತಿ.